ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತ ಮಾನಸದ ಅಯೋಧ್ಯ ಕಾಂಡಕ್ಕೆ ಸ್ವಾಗತ. ಶ್ರೀರಾಮಚಂದ್ರನ ಪಟ್ಟಾಭಿಷೇಕವೆಂದು ಅಯೋಧ್ಯೆ ಆನಂದದಲ್ಲಿ ಮುಳುಗೇಳುತ್ತಾ ಭರದ ಸಿದ್ಧತೆಯಲ್ಲಿ ತೊಡಗಿದ್ದರೆ, ಅತ್ತ ದೇವತೆಗಳು ಆ ಪಟ್ಟಾಭಿಷೇಕವನ್ನು ಕೆಡಿಸಿ ಶ್ರೀರಾಮಚಂದ್ರನು ಹೇಗಾದರೂ ಅರಣ್ಯಕ್ಕೆ ಹೋಗಲಿ ಎಂದು ಬಯಸುತ್ತಿದ್ದಾರೆ. ಅವರ ಬಯಕೆಯಂತೆಯೇ ಸರಸ್ವತಿಯು ಮಂಥರೆಯ ಬುದ್ಧಿ ಭ್ರಂಶ ಮಾಡಿದ್ದಾಳೆ. ಈ ರೀತಿಯಾಗಿ ಮಂಥರೆಯು ಶ್ರೀರಾಮಚಂದ್ರನ ಮೇಲೆ ದ್ವೇಷವನ್ನು ಕಾರುತ್ತಾ ಕೈಕೇಯಿಯ ಬಳಿಗೆ ಬಂದು ನಿರ್ಮಲ ಮನಸ್ಸಿನಿಂದ ಶ್ರೀರಾಮನಲ್ಲಿ ಪರಮ ಪ್ರೀತಿಯನ್ನು ಹೊಂದಿದ್ದ ಕೈಕೇಯಿಯ ಬುದ್ಧಿಯನ್ನು ಕೆಡಿಸುತ್ತಾ ಅವಳಲ್ಲಿ ವೈರ ಭಾವವು ಬೆಳೆಯುವಂತೆ ಮಾಡುತ್ತಿರುವಳು. ವಿಧಿವಿಲಾಸದಿಂದ ಕೈಕೇಯಿಗೆ ಮಂಥರೆಯ ಮೇಲೆ ಪೂರ್ಣ ವಿಶ್ವಾಸ ಉಂಟಾಯಿತು. ಆಕೆ ಆಣೆಯಿಟ್ಟು ಕೇಳತೊಡಗಿದಳು. ಆಗ ಮಂಥರೆಯು ಹೇಳುತ್ತಾಳೆ, ಇದರಲ್ಲಿ ತಿಳಿಯದಿರುವುದು ಏನಿದೆ? ಇಷ್ಟಾದರೂ ನಿನಗೆ ಅರ್ಥವಾಗದಿರುವುದು ಆಶ್ಚರ್ಯವೇ ಸರಿ. ತಮಗೆ ಒಳ್ಳೆಯದು ಯಾವುದು ಕೆಟ್ಟದ್ದು ಯಾವುದು ಎಂಬುದು ಪಶು ಪಕ್ಷಿಗಳಿಗೂ ತಿಳಿಯುತ್ತದೆ. ಹದಿನೈದು ದಿನಗಳಿಂದ ಪಟ್ಟಾಭಿಷೇಕದ ಸಿದ್ಧತೆ ನಡೆಯುತ್ತಿದೆ. ನಿನಗೆ ಈ ಸಮಾಚಾರ ನನ್ನಿಂದ ಇಂದು ತಿಳಿದುದು ಆಶ್ಚರ್ಯವೇ? ನಾನು ನಿನ್ನ ಅನ್ನ ತಿನ್ನುತ್ತಿದ್ದೇನೆ, ಅದರಿಂದ ನಿಜವನ್ನೇ ಹೇಳುತ್ತಿದ್ದೇನೆ. ಅಲ್ಲ ಸಲ್ಲದ ಸುಳ್ಳು ಪಳ್ಳು ಮಾತಾಡಿದರೆ ದೇವರು ನನಗೆ ಶಿಕ್ಷೆ ವಿಧಿಸಲಿ. ನಾಳೆ ರಾಮನಿಗೆ ಪಟ್ಟಾಭಿಷೇಕವಾಯಿತಾದರೆ ನಿನಗೆ ಬರುವ ಕಷ್ಟ ಪರಂಪರೆಗಳ ಬೀಜ ಬಿತ್ತಿದಂತೆ ಸರಿ. ಅಮ್ಮ, ನಾನು ನೂರಕ್ಕೆ ನೂರು ಪಾಲು ಆಣೆಯಿಟ್ಟು ಹೇಳುತ್ತೇನೆ, ಹಾಲಿಗೆ ಬಿದ್ದ ನೊಣವನ್ನು ಎತ್ತಿ ಎಸೆಯುವಂತೆ ನಿನ್ನನ್ನು ಮನೆಯಿಂದ ಎಲ್ಲರೂ ಹೊರಹಾಕುತ್ತಾರೆ. ನೀನು ಮಗನೊಡನೆ ಕೌಸಲ್ಯ ದಾಸಿಯಾಗಿ ಇರುವುದಾದರೆ ಈ ಮನೆಯಲ್ಲಿ ಇರಬಹುದು, ಬೇರೆ ಉಪಾಯವೇ ಇಲ್ಲ. ಕಶ್ಯಪನ ಪತ್ನಿಯಾದ ಕದ್ರುವು ತನ್ನ ಸವತಿಯಾದ ವಿನತೆಯನ್ನು ಕಾಡಿದಂತೆ ಕೌಸಲ್ಯೆಯು ನಿನ್ನನ್ನು ಕಾಡುವಳು. ಭರತನು ಸೆರೆಮನೆ ಸೇರುವನು, ಲಕ್ಷ್ಮಣನು ರಾಮನ ಬಲಭುಜದಂತಾಗುವನು. ಮಂಥರೆಯ ಕಟುವಾಣಿಯನ್ನು ಕೇಳಿ ಕೈಕೇಯಿ ಹೆದರಿ ಹಿಂಜಿ ಹೋದಳು. ಅವಳ ಬಾಯಿಂದ ಮಾತೆ ಹೊರಡದು, ಶರೀರವು ಬೆವರಿನಿಂದ ಒದ್ದೆಯಾಯಿತು. ಗಾಳಿಗೆ ಸಿಲುಕಿದ ಬಾಳೆಯ ಗಿಡದಂತೆ ನಡುಗಿ ಹೋದಳು. ಆಗ ಗೂನಿ ಮಂಥರೆಗೆ ಒಂದು ಹೋಗಿ ಇನ್ನೊಂದಾದೀತು. ಅಂದರೆ ಭವಿಷ್ಯದ ಈ ಕರಾಳ ಚಿತ್ರದಿಂದ ಎಲ್ಲಾದರೂ ಕೈಕೇಯಿಯ ಹೃದಯಗತಿ ನಿಂತು ಹೋದರೆ ಏನು ಪತೀತಿ?
ಈ ರೀತಿಯಾಗಿ ಭಯಪಟ್ಟು ಬಳಿಕ ಅವಳು ಅನೇಕ ಕಪಟದ ಕಥೆಗಳನ್ನು ಹೇಳುತ್ತಾ ರಾಣಿಯಲ್ಲಿ ಧೈರ್ಯ ತುಂಬಿದಳು. ವಿಧಿಯ ವೈಪರೀತ್ಯಕ್ಕೆ ಕೈಕೇಯಿ ಮಾರು ಹೋದಳು. ಅವಳಿಗೆ ಕುತಂತ್ರವೇ ಪ್ರಿಯವಾಯಿತು. ಕೊಕ್ಕರೆಯಂತಹ ಮಂಥರೆಯನ್ನು ಆಕೆ ಹಂಸವೆಂದು ಬಗೆದು ಅವಳನ್ನು ಹೊಗಳುತ್ತಾ ಈ ರೀತಿಯಾಗಿ ನುಡಿದಳು. ಮಂಥರೆ, ನಿನ್ನ ಮಾತು ನಿಜ. ನನ್ನ ಬಲಗಣ್ಣು ನಿತ್ಯವೂ ಅದುರುತ್ತಾ ಇದೆ. ನಾನು ಪ್ರತಿ ರಾತ್ರಿಯೂ ಕೆಟ್ಟ ಕನಸುಗಳನ್ನೇ ನೋಡುತ್ತಿದ್ದೇನೆ. ಆದರೆ ನನ್ನ ತಿಳಿಗೇಡಿತನದಿಂದಾಗಿ ನಾನು ನಿನಗೆ ಹೇಳಲಿಲ್ಲ. ಸಖಿ, ನಾನೇನು ಮಾಡಲಿ? ನನ್ನ ಸ್ವಭಾವವೇ ನೇರವಾದುದು. ನನಗೆ ಎಡ ಬಲ ಮುಚ್ಚು ಮರೆ ಒಂದೂ ತಿಳಿಯುತ್ತಿಲ್ಲ. ದೇವತೆಗಳ ಆಟವೇ ಹೀಗೆ. ಒಂದು ಬಾರಿ ಕೆಟ್ಟ ಹುಳದಂತಹ ವಿಚಾರ ಮನಸ್ಸಿನಲ್ಲಿ ಹೊಕ್ಕರೆ ನಮ್ಮ ಜೀವನದಲ್ಲಿ ನಡೆಯುತ್ತಿರುವುದೆಲ್ಲ ಕೇಡಿನಂತೆಯೇ ಕಂಡುಬರುತ್ತದೆ. ಕೈಕೇಯಿ ಮುಂದುವರೆದು ಹೇಳುತ್ತಾಳೆ, ನಾನು ಇದುವರೆವಿಗೂ ಯಾರಿಗೂ ಬುದ್ಧಿಪೂರ್ವಕವಾಗಿ ಅಪಕಾರವನ್ನು ಮಾಡಲಿಲ್ಲ. ವಿಧಿಯು ಈ ದುಸ್ಥಿತಿಯನ್ನು ನನಗೆ ಏಕೆ ಒಟ್ಟಿಗೆ ಕೊಟ್ಟನೋ ತಿಳಿಯದು. ನಾನು ಬೇಕಾದರೆ ತವರು ಮನೆಗಾದರೂ ಹೋಗಿ ಇರಬಲ್ಲೆ. ಆದರೆ ಬದುಕಿರುವಾಗ ಸವತಿಯ ಸೇವೆ ಮಾತ್ರ ಮಾಡಲಾರೆನು. ವಿಧಿಯು ಶತ್ರುವಿನ ದಾಸಿಯಾಗಿಸುವವಳಿಗೆ ಬದುಕುವುದಕ್ಕಿಂತ ಸಾವೇ ಮೇಲು. ರಾಣಿಯು ಈ ವಿಧವಾಗಿ ಅನೇಕ ಮುರುಕದ ಮಾತುಗಳನ್ನು ಆಡಿದಳು. ಅದನ್ನು ಕೇಳಿ ಕುಬ್ಜೆ ತನ್ನ ಕುತಂತ್ರವನ್ನು ಹೀಗೆ ಹೊರಗೆಡಹಿದಳು. ಅಮ್ಮ, ನೀನು ಮನಸ್ಸಿನಲ್ಲಿ ಬೇಸರ ತಂದುಕೊಂಡು ಏಕೆ ಇಷ್ಟು ಧೈರ್ಯಗೆಡುತ್ತಿರುವೆ? ನಿನ್ನ ಸುಖ ಸೌಭಾಗ್ಯಗಳು ಇನ್ನೂ ಇಮ್ಮಡಿಯಾಗುವವು. ನಿನಗೆ ಕೇಡನ್ನು ಬಗೆದವಳೇ ಕೊನೆಗೆ ಅದರ ಫಲವನ್ನು ಉಣ್ಣುತ್ತಾಳೆ. ಒಡತಿಯೇ, ಈ ಮಾತು ಕೇಳಿದಾಗಿನಿಂದ ನನಗಂತೂ ಹಗಲು ಹಸಿವಾಗಲೊಲ್ಲದು, ಇರುಳು ನಿದ್ದೆ ಬರಲೊಲ್ಲದು. ನಾನು ಜೋಯಿಸರನ್ನು ಕೇಳಿದಾಗ ಅವರು ಲೆಕ್ಕಾಚಾರ ಹಾಕಿ ಭರತನೇ ರಾಜನಾಗುವುದು ಸತ್ಯ ಎಂದು ದೃಢವಾಗಿ ಹೇಳಿರುವರು. ಭಾಮಿನಿ, ನೀನು ಮಾಡುವುದಾದರೆ ನಾನು ಉಪಾಯವನ್ನು ಹೇಳುವೆನು. ಹೇಗೂ ಅರಸನಂತೂ ನಿನ್ನ ಕೈವಶದಲ್ಲೇ ಇರುವನಲ್ಲ. ಆಗ ಕೈಕೇಯಿ ಹೇಳುತ್ತಾಳೆ, ನೀನು ಹೇಳಿದರೆ ನಾನು ಬಾವಿಗೆ ಬೀಳಲು ಸಿದ್ಧಳಿದ್ದೇನೆ. ಅಗತ್ಯ ಬಿದ್ದರೆ ಪತಿಯನ್ನು ಪುತ್ರನನ್ನು ತೊರೆಯಬಲ್ಲೆ. ನೀನು ನನ್ನ ಒಳಿತಿಗಾಗಿ ಒಂದು ಮಾತು ಹೇಳಿದರೆ ನಾನೇಕೆ ಅದನ್ನು ಮಾಡದೇ ಇರಲಿ?
ಹೀಗೆ ಆ ಗೂನಿ ಮಂಥರೆಯು ಕೈಕೇಯಿಯನ್ನು ವಶಪಡಿಸಿಕೊಂಡು, ಅಂದರೆ ಆ ಕೈಕೇಯಿಯನ್ನು ಬಲಿಪಶುವನ್ನಾಗಿ ಮಾಡಿಕೊಂಡು, ಕಪಟವೆಂಬ ತನ್ನ ಕತ್ತಿಯನ್ನು ಕಠೋರವಾದ ತನ್ನ ಹೃದಯದ ಮೇಲೆ ಮಸೆದು ಹರಿತಗೊಳಿಸಿದಳು. ಬಲಿಪಶುವು ಮುಂದೆ ಬರುವ ವಿಪತ್ತನ್ನು, ಅಂದರೆ ತನ್ನ ಸಾವನ್ನು ಎಣಿಸದೆ ಹುಲ್ಲು ಮೇಯುವಂತೆ ಕೈಕೇಯಿಯು ತನಗೆ ಮುಂದೆ ಪ್ರಾಪ್ತವಾಗುವ ಕಳಂಕವನ್ನು ವೈಧವ್ಯವನ್ನು ಗಮನಿಸದೆ ಆ ಗೂನಿ ದಾಸಿಯ ಮಾತಿಗೆ ಕಿವಿಕೊಟ್ಟಳು. ಅವಳ ಮಾತು ಕೇಳಲು ಮೃದು ಮಧುರವಾಗಿದ್ದರೂ ಅದರ ಪರಿಣಾಮ ಕಹಿ ಕಠೋರ, ನಂಜು ಬೆರೆತ ಜೇನಿನಂತೆ. ಆ ದಾಸಿ ಮಂಥರೆಯು ಹೇಳುತ್ತಾಳೆ, ಅಮ್ಮ, ನಾನು ಹಿಂದೆ ನಿಮಗೊಂದು ಕಥೆ ಕೇಳಿದ್ದೆ, ಅದು ಜ್ಞಾಪಕವಿದೆಯಲ್ಲ? ಅಥವಾ ಕೈಕೇಯಿಯೇ ಆ ಕಥೆಯನ್ನು ಮಂಥರೆಗೂ ಹೇಳಿದ್ದಿರಬಹುದು. ಅದನ್ನು ಇಂದು ಕೇಳಿಕೊಂಡು ಮನಸ್ಸನ್ನು ತಂಪು ಮಾಡಿಕೊ. ಒಮ್ಮೆ ಮಹಾರಾಜರು ನಿನಗೆ ಎರಡು ವರವನ್ನು ಕೊಡಲು ಮಾತು ಕೊಟ್ಟಿದ್ದರಲ್ಲ, ಆ ಎರಡೂ ವರಗಳು ನಿನ್ನ ಬಳಿಯಲ್ಲಿ ಒತ್ತೆಯಾಗಿವೆ. ಆ ಎರಡು ವರಗಳಿಂದ ಭರತನಿಗೆ ರಾಜ್ಯವನ್ನು, ರಾಮನಿಗೆ ವನವಾಸವನ್ನು ಬೇಡಿಕೊ. ಇನ್ ನಿನ್ನ ಸವತಿಯರ ಎಲ್ಲ ಸುಖವನ್ನು ನೀನೇ ದೋಚಿಕೋ. ಅರಸನು ರಾಮನ ಮೇಲೆ ಆಣೆಯಿಟ್ಟ ಬಳಿಕವೇ ವರಗಳನ್ನು ಕೇಳಿಕೊ. ಇಲ್ಲದಿದ್ದರೆ ಮಹಾರಾಜರು ತನ್ನ ಮಾತಿಗೆ ತಪ್ಪಿಬಿಡುವರು. ಇಂದಿನ ಇರುಳು ಕಳೆದು ಹೋದರೆ ನಿನ್ನ ಕೆಲಸ ಕೆಟ್ಟಂತೆಯೇ. ನನ್ನ ಮಾತುಗಳು ನಿನಗೆ ಪ್ರಾಣಕ್ಕಿಂತಲೂ ಮಿಗಿಲು ಎಂದು ಭಾವಿಸಿಕೊ. ಈ ವಿಧವಾಗಿ ಪಾಪಿಯಾದ ಆ ಗೂನಿ ಮಂಥರೆಯು ಮರ್ಮಾಘಾತವಾದ ಮಾತುಗಳನ್ನಾಡಿ ಹೇಳುತ್ತಾಳೆ, ನೀನು ಈಗ ಕೋಪಭವನವನ್ನು ಸೇರು. ಎಲ್ಲ ಕೆಲಸಗಳನ್ನು ಎಚ್ಚರಿಕೆಯಿಂದ ಮಾಡಬೇಕು. ಸುಲಭವಾಗಿ ಅರಸನ ಮಾತಿಗೆ ಮರುಳಾಗಿ ಅವರ ಮಾತಿಗೆ ಅವರಿಗೆ ಶರಣಾಗಿ ಬಿಡಬೇಡ. ಕೈಕೇಯಿಯು ಗೂನಿಯನ್ನು ತನ್ನ ಪ್ರಾಣಪ್ರಿಯಳೆಂದು ಭಾವಿಸಿ ಪದೇ ಪದೇ ಅವಳನ್ನು ಹೊಗಳಿ ಕೊಂಡಾಡಿ ಇಂತೆಂದಳು. ಈ ಪ್ರಪಂಚದಲ್ಲಿ ನಿನಗಿಂತಲೂ ಮಿಗಿಲಾಗಿ ನನ್ನ ಹಿತವನ್ನು ಬಯಸುವವರು ಯಾರಿದ್ದಾರೆ? ಪ್ರವಾಹದಲ್ಲಿ ಕೊಚ್ಚಿಕೊಂಡು ಹೋಗುವವರಿಗೆ ಸಿಗುವ ಆಸರೆಯಂತೆ ನೀನು ನನಗೆ ದೊರೆತಿರುವೆ. ವಿಧಾತನು ನಾಳೆ ನನ್ನ ಅಭಿಲಾಷೆಯನ್ನು ಪೂರ್ಣಗೊಳಿಸಿದರೆ ನಾನು ನಿನ್ನನ್ನು ಕಣ್ಮಣಿಯಂತೆ ನೋಡಿಕೊಳ್ಳುತ್ತೇನೆ. ಹೀಗೆ ತನ್ನ ದಾಸಿಯನ್ನು ಅನೇಕ ವಿಧದಿಂದ ಕೊಂಡಾಡಿ ಕೈಕೇಯಿ ಕೋಪ ಭವನವನ್ನು ಸೇರಿದಳು. ವಿಧಿಯಲ್ಲಿ ಮುಂದಾಗುವುದನ್ನು ಯಾರು ತಾನೇ ತಪ್ಪಿಸಬಲ್ಲರು? ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.